ನಿಮ್ಮೆಲ್ಲರಿಗೂ ನಮ್ಮ ಭಾರತ ರಾಷ್ಟ್ರದ 76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಈಗಾಗಲೇ ತಮಗೆಲ್ಲ ತಿಳಿದ ಹಾಗೆ ಭಾರತ ರಾಷ್ಟ್ರ ನಾವೆಲ್ಲ ಬ್ರಿಟಿಷರ ಕೈಮುಷ್ಟಿಯಲ್ಲಿ ಬಾಳಿ ಬದುಕಿ ಏನು ನಮ್ಮ ಹಿರಿಯರ ತ್ಯಾಗ ಬಲಿದಾನ, ದೇಶ ಪ್ರೇಮ, ಅವರಿಂದ ಭಾರತ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ನಮಗೆಲ್ಲ ದೊರಕಿದೆ. ಇವತ್ತು ಅವ್ರನ್ನೆಲ್ಲ ನಾವು ನೆನೆಸ್ತಕ್ಕಂಥ ದಿವಸ ಇವತ್ತು. ಮತ್ತು ಅದೇ ವಿಚಾರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಪವಿತ್ರವಾದಂತಹ ಸಂವಿಧಾನವನ್ನ ನಮಗೆಲ್ಲ ನೀಡಿ ಯಾವ ರೀತಿಯಾಗಿ ನಾವು ಭಾರತ ದೇಶದಲ್ಲಿ ಜೀವನವನ್ನ ಸಾಗಿಸಬೇಕು ಅನ್ನೋ ವಿಚಾರದಲ್ಲಿ ನಮಗೆ ಒಂದು ದೊಡ್ಡ ಮಾರ್ಗದರ್ಶನವನ್ನು ಮಾಡಿದ್ದಾರೆ. 76 ವರ್ಷ ನಾವು ಅಖಂಡ ಭಾರತವಾಗಿ ನೂರಾರು ಜಾತಿ, ಸಾವಿರಾರು ಧರ್ಮ ಇರ್ತಕ್ಕಂಥ ಈ ಭಾರತ ದೇಶ ಇವತ್ತು ನಾವು ಸ್ವಾತಂತ್ರ್ಯ ಸಿಕ್ಕು 77-78 ವರ್ಷ ಆದ್ರೂ ಕೂಡ ನಾವು ಅಖಂಡವಾಗಿ ಒಂದೇ ಭಾರತ ಮಕ್ಕಳಾಗಿ ನಾವೆಲ್ಲ ಇದ್ದೇವೆ. ಅದಕ್ಕೆಲ್ಲ ಕಾರಣ ನಮ್ಮ ದೇಶಕ್ಕೆ ಕೊಟ್ಟಂತ ಈ ಸಂವಿಧಾನವೇ ಸಾಕ್ಷಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ಕೊತಾ ಇದ್ದೇನೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಯುವ ಪೀಳಿಗೆಗೆ ಏನು ಇವತ್ತು ನೀವೆಲ್ಲ ಮುಂದಿನ ದಿನಮಾನಗಳಲ್ಲಿ ಜವಾಬ್ದಾರಿಯುತ ನಾಗರಿಕ ಹಾಕಿರಿ. ಏನು ಇಲ್ಲಿವರೆಗೆ ಹಿರಿಯರಾಗಲಿ, ಸ್ವಾತಂತ್ರ್ಯ ಸಿಕ್ಕ ನಂತರ ಇರ್ತಕ್ಕಂಥ ಬಾಳಿದಂತ ಜನ ಆಗಲಿ ತಮ್ಮ ಕರ್ತವ್ಯವನ್ನ ತಾವು ಮಾಡಿ ಹೋಗಿದ್ದಾರೆ, ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸಿ, ಇನ್ ಮುಂದಿನ ಜವಾಬ್ದಾರಿ ಯಾರಿಗಿರ್ತೈತೆ ಅಂದ್ರೆ ಇವತ್ತಿನ ಯುವ ಪೀಳಿಗೆಗೆ. ಭಾರತ ರಾಷ್ಟ್ರ ಯಾವುದೇ ಕಾರ್ಯಕ್ರಮದಲ್ಲಿ ಹಿಂದೆ ಬಿದ್ದಿಲ್ಲ. ಇವತ್ತು ಅದು ವಿಶ್ವದ ಜೊತೆ ಬಹಳಷ್ಟು ಪೈಪೋಟಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲ ಇದ್ದೇವೆ. ಅಂತ ಸಂದರ್ಭದಲ್ಲಿ ಇವತ್ತು ಈ ರಾಷ್ಟ್ರವನ್ನ ನಾವು ಇನ್ನೂ ಗಟ್ಟಿಯಾಗಿ ಇರಿಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಇವತ್ತು ಒಂದು ಕಡೆ ನಮ್ಮ ಭಾರತ ರಾಷ್ಟ್ರದ ಸಂವಿಧಾನಕ್ಕೆ ನಾವೇನು ಹೋದ ವರ್ಷ ಈ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಈ ವರ್ಷ ಸ್ವಲ್ಪ ಯಾಕೋ ಸ್ವಲ್ಪ ಭಯಾನಕ ಇದೆ. ಯಾಕಂದ್ರೆ ಬಹಳಷ್ಟು ರೀತಿಯಿಂದ ಇವತ್ತು ರಾಜಕೀಯ ದುಶ್ಶಕ್ತಿಗಳು ಈ ಸಂವಿಧಾನ ಬಗ್ಗೆ ಅಗೌರವನ್ನ ತೋರಿಸ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಅದು ನಮ್ಮ ಸಂಸತ್ ಸಭೆಗಳಲ್ಲಿ ನಡೀತಕ್ಕಂಥ ವಿಚಾರ. ಯಾರು ಈ ಸಂವಿಧಾನ, ಪವಿತ್ರವಾದ ಸಂವಿಧಾನ ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ನಮ್ಮ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆನೂ ಕೂಡ ಹಗುರಾಗಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಒಂದು ಭಯಾನಕ ವಾತಾವರಣ. ಯಾರೋ ರಾಜಕಾರಣಿಗಳು ಮಾತಾಡ್ತಾರೆ, ಇಲ್ಲ ಪೂಜ್ಯ ನಮ್ಮ ದಿವ್ಯ ನಮ್ಮ ಜವಾಹರ್ಲಾಲ್ ನೆಹರು ಅವರೇ ಗಾಂಧೀಜಿಯವ್ರಿಗೆ ಕೊಂದರು ಅನ್ನೋ ಮಾತು ಇವತ್ತಿನ ಪತ್ರಿಕೆಗಳಲ್ಲಿ ನಾವೆಲ್ಲ ನೋಡ್ತೀವಿ. ಇವರೆಲ್ಲ ಈಗ ಮಾತಾಡಿದ್ರೆ ಮುಂದಿನ ಈ ಪೀಳಿಗೆಗೆ ಏನ್ ಭವಿಷ್ಯ ಇವ್ರು ಕೊಡ್ಬೋದು ಅದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಲ್ಲ. ಇದು ನಮ್ಮ ಭವಿಷ್ಯ ಅಲ್ಲ, ಇದು ಈ ಭಾರತ ದೇಶ ಮುಂದೆ ಕಟ್ತಕ್ಕಂತ ಈ ಏನು ಯುವ ಪೀಳಿಗೆ ಐತಲ್ಲ, ಇದೇ ಈ ಇತಿಹಾಸವನ್ನು ಕೊಡ್ತೀರ ಅವ್ರಿಗೆ ಈ ರೀತಿಯಾಗಿ ಮಾತಾಡಿ. ಅದಕ್ಕೆ ಇವನ್ನೆಲ್ಲ ಮೆಟ್ಟ ಹಾಕ್ತಕ್ಕಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಾವೆಲ್ಲ ಬರ್ಬೇಕಾಗಿದೆ. ಈ ಭಾರತ ಗಟ್ಟಿಯಾಗಿ ಉಳಿಬೇಕು, ಸಂವಿಧಾನ ಗಟ್ಟಿಯಾಗಿ ಉಳಿಬೇಕಾದ್ರೆ ಈ ದೇಶದ ಪ್ರಜೆಗಳು ಇವತ್ತು ನಾವೆಲ್ಲ ಗಟ್ಟಿಯಾಗಿ ನಿಂತು ಇವತ್ತು ದೇಶವನ್ನ ಕಾಪಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಬರಬೇಕಾಗಿದೆ. ಅದಕ್ಕೆ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮ ಆಶೀರ್ವಾದದಿಂದ ಏನು ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ಮೇಲೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಜಾರಿಯಲ್ಲಿ ತರುವಲ್ಲಿ ಯಶಸ್ವಿಯಾಗಿದೆ. ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಲವಾರು ಕಾರ್ಯಕ್ರಮಗಳನ್ನ ಏನ್ ಚುನಾವಣೆಯಲ್ಲಿ ಕೊಟ್ಟಂತ ಭರವಸೆಗಳನ್ನ ಮತ್ತು ಹೊಸ ಹೊಸ ವಿಚಾರಗಳನ್ನ ಇವತ್ತು ಅವರು ಇದೇ ಈ ರಾಜ್ಯದ ಜನತೆ ಕೊಟ್ಟಿದ್ದಾರೆ. ಏನು ನಾವೆಲ್ಲ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಆ ಗ್ಯಾರಂಟಿಗಳ ಘೋಷಣೆ ಮಾಡಿದ್ವಿ. ಅವು 5 ಗ್ಯಾರಂಟಿಗಳನ್ನ ಇವತ್ತು ನಾವು ಕೇವಲ ಅಧಿಕಾರಕ್ಕೆ ಬಂದು 2-3 ತಿಂಗಳಲ್ಲಿ ಅದನ್ನ ಅನುಷ್ಠಾನ ಮಾಡಿದ್ದಾರೆ. ಆದ್ರೆ ಅದಕ್ಕೂ ಕೂಡ ನಮ್ಮ ವಿರೋಧ ಪಕ್ಷದಲ್ಲಿ ಸಾರ್ವಜನಿಕರಲ್ಲಿ ಅದಕ್ಕೂ ಕೂಡ ಟೀಕೆ ಟಿಪ್ಪಣಿ ಬರ್ತಾ ಇದೆ. ಈ ಗ್ಯಾರಂಟಿಗಳ ಉದ್ದೇಶ ಏನು, ರಾಜ್ಯದಲ್ಲಿ ಇರ್ತಕ್ಕಂಥ ಬಡ ಕುಟುಂಬಗಳು ಆರ್ಥಿಕವಾಗಿ ಸಬಲ ಆಗಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ನಾವೆಲ್ಲ ಆ ಕಾರ್ಯಕ್ರಮವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ತಂದಿದೆ. ಇವತ್ತು ಅದರಿಂದ ಏನಾಗಿದೆ, ಇವತ್ತು ನಮ್ಮ ರಾಜ್ಯದಲ್ಲಿ 1 ಕೋಟಿ 20 ಲಕ್ಷ ಕುಟುಂಬಗಳು ಆರ್ಥಿಕ ಪರಿಸ್ಥಿತಿಯಿಂದ ಮೇಲ್ ಬಂದಿದ್ದಾರೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಈ ಸಾಧನೆ ನಾವೆಲ್ಲೋ ಅಲ್ಲಿ ಇಲ್ಲಿ ಕೊಟ್ಟಿಲ್ಲ. ಇವನ್ನ ಶೇಕಡ ಪ್ರತಿಯೊಂದು ತಾಲೂಕಿನಲ್ಲಿ ಶೇಕಡ 95, 96, 97, 98ರಷ್ಟು ಸಾಧನೆಯನ್ನ ಕೂಡ ನಾವು ಮಾಡಿದ್ದೇವೆ. ಈ ರೀತಿಯಾದ ಒಂದು ಆಡಳಿತವನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು ಕೊಡ್ತಾ ಇದೆ. ಅದಕ್ಕೆ ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾನು ಈ ವೇದಿಕೆ ಮೇಲೆ ಕೆಲವು ಭರವಸೆಗಳನ್ನ ನಮ್ಮ ಗಜೇಂದ್ರಗಡ ನಗರದ ಜನತೆ ಕೊಟ್ಟಿದ್ದೆ. ನಾವು ನಿಮಗೆ ಏನು ನಮ್ಮ ತಾಲೂಕು ರಚನೆ ಆಗಿ ಏನಿಷ್ಟೆಲ್ಲ ವರ್ಷ ಆದ್ಮೇಲೆ ಇನ್ನೂ ಏನ್ ನಮಗೆ ಇಲ್ಲಿ ಆಡಳಿತದ ಕಟ್ಟಡಗಳು ಇವತ್ತು ನಮಗೆ ಇನ್ನೂ ಆಗಿಲ್ಲ ಅನ್ನೋ ವಿಚಾರ ಕೂಡ ನಾನು ಪ್ರಸ್ತಾಪ ಮಾಡಿದ್ದೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಇಲ್ಲಿ ಒಂದು ನಿಮ್ಮದೇ ಆದಂತಹ ಗಜೇಂದ್ರಗಡ ನಗರಕ್ಕೆ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕೋರ್ಟ್ ಬಿಲ್ಡಿಂಗ್ ಅನ್ನ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಇವತ್ತು ನಿಮ್ಮ ಈ ತಾಲೂಕಾ ಆಡಳಿತದ ಸೌಧ ಅದನ್ನು ಕೂಡ ಸುಮಾರು 20 ಕೋಟಿ ರೂಪಾಯಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಈಗ ಟೆಂಡರ್ ಕರೆದಿದ್ದೇವೆ. ಈಗ ನಾವು ನಿಮ್ಮ ಏನಿಲ್ಲಿರ್ತಕ್ಕಂಥ ಯುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಮ್ಗೆಲ್ಲ ಒಂದು ಭವ್ಯವಾದಂತಹ ಸ್ಟೇಡಿಯಂ ಆಟದ ಮೈದಾನ ಬೇಕಾಯ್ತು. ಇವತ್ತು ಅದಕ್ಕೂ ಕೂಡ ನಾವು ಜಾಗವನ್ನು ಗುರುತಿಸಿ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಸ್ಟೇಡಿಯಂ ಕೆಲಸವನ್ನು ಕೂಡ ಶೀಘ್ರ ಪ್ರಾರಂಭ ಮಾಡ್ತೀವಿ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.